Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಒಳ್ಳೆಯ Home tour. ಎಸ್ ಫ್ರೆಂಡ್ಸ್, ನಿಮಗೆ ಆಶ್ಚರ್ಯ ಆಗ್ತಿರ್ಬೋದು. ರೀಸೆಂಟ್ಲಿ ನಾನು ಮನೆ ಶಿಫ್ಟ್ ಮಾಡಿದ್ದೆ, ಮತ್ತು ಶ್ ಅಲ್ಲಿಂದ ಮತ್ತೆ ನೆಕ್ಸ್ಟ್ ಬೇರೆ ಮನೆಗೆ ಶಿಫ್ಟ್ ಮಾಡಿದ್ದೀನಿ. ಅದರದ್ದೆಲ್ಲ ಡೀಟೇಲ್ಸ್ ನೀವು ಈ ವ್ಲಾಗಲ್ಲಿ ಕಾಣ್ತಿದ್ದೀರಿ. ನನ್ನ ಪುಟ್ಟ ಮನೆ, ಒನ್ ಬಿ ಹೆಚ್ ಕೆ ಮನೆ ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳೋಣ. ಹಾಗೆ ಒಂದು ಸೂಪರ್ ಆಗಿರುವಂತಹ ರೆಸಿಪಿ, ಯಾವ ರೆಸಿಪಿ ಈ ವ್ಲಾಗ್ನ ನೀವು ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ. Without skipping my video, please watch the full video and enjoy. So ಇದೇ ನಾನು ರೀಸೆಂಟ್ಲಿ ಚೇಂಜ್ ಮಾಡಿರುವಂತಹ ನನ್ನ ಹೊಸ ಮನೆ. ಇದು ನನ್ನ ಸ್ವಂತ ಮನೆಯೇ, ಅಂದರೆ ಪುಟ್ಟ ಮನೆ, ಒಂದು ಬಿ ಹೆಚ್ ಕೆ ಮನೆ ಅಷ್ಟೇ. ಇದು ಬಂದು ಲಿವಿಂಗ್ ರೂಮ್. ಮತ್ತೆ ಮನೆ ಶಿಫ್ಟ್ ಮಾಡಿದ್ರಾ ಅಂತ ಕೇಳ್ಬೋದು. ಎಸ್, ಮತ್ತೆ ಮನೆ ಶಿಫ್ಟ್ ಮಾಡಿದ್ವಿ. ಆ ಕಡೆ ಯಾಕೋ ನನಗೆ ಅಷ್ಟೊಂದು ಕಂಫರ್ಟ್ ಅನಿಸ್ಲಿಲ್ಲ, ಏನೋ ಒಂದು ರೀತಿ ಮನಸ್ಸಿಗೆ ಒಂದು ರೀತಿ ಇರಿಸು ಮುರುಸು ಆಗ್ತಿತ್ತು. ನನ್ನ ಹಸ್ಬೆಂಡ್ಗೂ ಕೂಡ ಏನೋ ಒಂದು ರೀತಿ ಇರಿಸು ಮುರುಸು ಆಗ್ತಿತ್ತು ಆ ಕಡೆ ಮನೆಯಲ್ಲಿ. ಓಕೆ, ಜಸ್ಟ್ ಸಾಮಾನು ಸ್ಟೋರೇಜ್ ಮಾಡೋಕ್ಕೇ ಆ ಮನೆಯಲ್ಲಿ ನಾವು ಶಿಫ್ಟ್ ಆಗಿದ್ವಿ ಅಂತ ನಿಮ್ಗೆ ಹೇಳಿದ್ದೀನಿ. ಬಟ್ ಆದರೂ ಕೂಡ ಯಾಕೋ ಒಂದು ರೀತಿ ಅನಿಸ್ತಿತ್ತು. ಅದಕ್ಕೆ ಬೇಡ ಅಂತಂದು ಒಂದು ಟೂ ಆ್ಯಂಡ್ ಹಾಫ್ ಮಂತ್ಸ್ ಒಳಗಾಗಿನೇ ಮತ್ತೆ ಮೇಲ್ಗಡೆ ಇನ್ನೊಂದು ಮನೆಗೆ ಬಂದು ಶಿಫ್ಟ್ ಆಗ್ಬಿಟ್ವಿ. ಇದಂತೂ ತುಂಬ ಕಂಫರ್ಟ್ ಇರುವಂತಹ ಮನೆ, ಪುಟ್ಟದಾಗಿ ತುಂಬ ಚಿಕ್ಕದಾಗಿ, that means ಚೊಕ್ಕವಾಗಿರುವಂತಹ ಮನೆ. ಇದು ಬಂದು ಒನ್ ಬಿ ಹೆಚ್ ಕೆ ಮನೆ. ಇದು ಬೆಡ್ರೂಮ್. ಈ ಬೆಡ್ರೂಮಲ್ಲಿ ಎರಡು ಒಂದು ಬೀರು ಇಟ್ಕೊಂಡಿದ್ದೀನಿ, ಒಂದು ರೆಡಿ ವಾರ್ಡ್ರೋಬ್ ಹಾಗೆ ಚೆನ್ನಾಗಿದೆ ವಾರ್ಡ್ರೋಬ್, ತುಂಬ ಸ್ಪೇಷಿಯಸ್ ಆಗಿರುವಂತಹ ಒಂದು ಬೆಡ್ರೂಮ್. ವಿಂಡೋ, ಬೆಡ್ ಕೂಡ ಹಾಕಿದ್ದೀವಿ. ಇವರೆಲ್ಲ ಸ್ವಲ್ಪ ಮೆಸ್ಸಿ ಮಾಡಿಬಿಟ್ಟಿದ್ದಾರೆ. ಇಲ್ಲೇ ನನಗೆ ವಾಷಿಂಗ್ ಮಿಷಿನ್ ಇಡೋಕ್ಕೆ ಸಾಧ್ಯ ಆಗಿದ್ದು, because ಈ ಕಡೆ ತುಂಬ ಕಂಜೆಸ್ಟೆಡ್ ಇದೆ ಪ್ಲೇಸ್. ಸೊ ಇಲ್ಲೇ ವಾಷಿಂಗ್ ಮಿಷಿನ್ ಇಡಿಸಿದೆ. ಇಲ್ಲಿ ಕನೆಕ್ಷನ್ ಕೊಡಿಸಿ, ಇಲ್ಲಿ ವಾಶ್ ಬೇಸಿನ್ ಇದೆಯಲ್ಲ, ಇಲ್ಲಿಗೆ ಕನೆಕ್ಷನ್ ಕೊಡಿಸಿ, ಹಾಗೆ ಇದು ವಾಶ್ರೂಮಿಗೆ ಕನೆಕ್ಟ್ ಆಗುತ್ತೆ. ವಾಶ್ರೂಮ್, ಇದು ಪೂರ್ತಿ ಲಿವಿಂಗ್ ರೂಮ್, ಲಿವಿಂಗ್ ಏರಿಯಾ ಇದು. ತುಂಬ ಚೆನ್ನಾಗಿದೆ ಮನೆ. ಇದು ನಮ್ಮ ಸ್ವಂತ ಮನೆಯೇ ಇದೆಲ್ಲ.
ಇದು ಬಂದು ಕಿಚನ್. ಇನ್ನು ಜೋಡಿಸ್ಕೋಬೇಕು, ಕರೆಕ್ಟಾಗಿ ಇನ್ನೂ ಜೋಡಿಸ್ಕೊಂಡಿಲ್ಲ. ಇದು ವಾಷಿಂಗ್ ಮಿಷಿನ್ನು ಮತ್ತು ವಾಟ್ಸ್ this Aquaguard, ಮತ್ತು ಇದು ಪೈಪ್ಲೈನ್ ಕೊಡಿಸ್ದೆ, ಗ್ಯಾಸ್ ಕನೆಕ್ಷನ್ ಪೈಪ್ಲೈನ್ ಕೊಡಿಸ್ದೆ. ಸೊ ಇದೆಲ್ಲ ಆಗೋಷ್ಟೊತ್ತಿಗೆ ತುಂಬಾ ಟೈಮ್ ಹಿಡೀತು. ಇದು ಕೂಡ ಕಿಚನ್ ಕೂಡ ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ. ಫಸ್ಟ್ ಪಕ್ಕದ ಮನೆ ಇದ್ವಿ ನಾವು, ಕೆಳಗಡೆ ಮನೆ ಸಾಮಾನು ಸ್ಟೋರೇಜ್ ಮಾಡೋಕ್ಕೆ ಅಂತಂದು ಶಿಫ್ಟ್ ಆಗ್ತಿದ್ದೀವಿ ಆಗಿದ್ದೀವಿ ಅಂತ ಆ ಮನೆ ತೋರಿಸಿದ್ನಲ್ಲ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಫ್ಲೋರಲ್ಲಿ ಇದ್ದೆ ನಾನು ಅಂತ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆಲ್ಲ ಗೊತ್ತು. ಆ ಮನೆಗಿಂತಲೂ ಈ ಮನೆ ತುಂಬ ಸ್ವಲ್ಪ ಸ್ಪೇಷಿಯಸ್ ಆಗಿದೆ. ಅದು ಉದ್ದುದ್ದವಾಗಿತ್ತು ಇದು, ಬಟ್ ಇದು ಅಗಲ ಅಗಲವಾಗಿದೆ. ಅದಕ್ಕಿಂತಲೂ ಇದು ವ್ಯಾಪ್ತಿ ಜಾಸ್ತಿ, ಏರಿಯಾ ಜಾಸ್ತಿ ಇದೆ ಇದು ಮನೆ ಅಂತ ಡ್ಯಾಡಿ ಹೇಳಿದರು. ಸೊ ನನಗಂತೂ ಈ ಮನೆ ತುಂಬಾ ಅಡ್ಜಸ್ಟ್ ಆಗಿದೆ. ಏನೋ ಒಂದು ರೀತಿ ನನಗೂ ಒಂಥರ I am feeling so comfort. ಮತ್ತು ಅವರು ಕೂಡ he is also feeling very comfort. ಏನೇ ಅನ್ನಿ, ನಮ್ಮ ಅನುಕೂಲಕ್ಕೆ ತಕ್ಕಂತೆ, ನಮ್ಮ ಒಂದು ಸ್ಟೇಟಸ್ ತಕ್ಕಂತೆ ನಾವು ಇರಲೇಬೇಕು. ಹೌದು, ನಾವು ಸಾಮಾನು ಶಿಫ್ಟ್ ಮಾಡೋಕ್ಕೆ ಅಲ್ವಾ ಮನೆಗೆ ಶಿಫ್ಟ್ ಆಗಿದ್ದು, ಆ ಮನೆಗೆ ಸಾಮಾನು ಸಾಗಿಸಿದ್ದು ಅಂತ ಅಂದ್ಕೊಂಡ್ರು ಕೂಡ, ಬಟ್ ಏನೋ ನಮ್ಮ ಸಾಮಾನು ಅಲ್ಲಿದೆಯಲ್ಲ, ಯಾಕೆ ಯಾಕೆ ಹಿಂಗೆ ಮಾಡ್ಕೊಂಬಿಟ್ಟು ಅಂತ ನನಗೆ ಅನಿಸ್ತಿತ್ತು. ಇದು ಶೋಕೇಸ್, ಇದು ಜೋಡಿಸಿದ್ದೀನಿ ಆವಾಗಲೇ ನಾನು. ಇದು ನನ್ನ ಫೇವ್ರೆಟ್ ಶ್ರೀಕೃಷ್ಣ ಮುದ್ದು ಬಾಲಕೃಷ್ಣನ ಸ್ಟ್ಯಾಚು. ಇದನ್ನ ನಾನು ಟೂರ್ಗೆ ಹೋದಾಗ ಕೊಂಡ್ಕೊಂಡಿದ್ದು. ಇದಂತೂ ನಂಗೆ ಫೇವ್ರೆಟ್. ಇದು ಗಿಫ್ಟಾಗಿ ಬಂದಿದ್ದು ಅವರಿಗೆ. ಈ ಗೊಂಬೆ ಸೆಟ್ ಏನಿದೆ ಇದು ಥೈಲ್ಯಾಂಡಿಂದ ಅವರು ಪರ್ಚೇಸ್ ಮಾಡ್ಕೊಂಬಂದಿದ್ದು. ಅವ್ರು ಟೂರ್ಗೆ ಹೋದಾಗ ಬಿಸ್ನೆಸ್ ಟ್ರಿಪ್ಪಿಗೆ ಅಂತ ಹೋಗಿದ್ದರು, ಆವಾಗ ತೊಗೊಂಬಂದಿದ್ದು. ಇದು ಕಪಲ್ಸ್ ವುಡನ್ ಗಿಫ್ಟ್ ನನ್ನ ತಂಗಿ ನನಗೆ ಕೊಟ್ಟಿದ್ದು, ವುಡನ್ ಡಾಲ್ಸ್ ಗಿಫ್ಟ್. ಅದು ಆಶು ಪುಟ್ಟ ಪಾಪು ಇದ್ದಾಗ ತುಂಬ ಕ್ಯೂಟೆಸ್ಟ್ ಕಿಡ್ ನನ್ನ ಮಗ. ಇದು ನಮ್ಮ ಫ್ಯಾಮಿಲಿ ಫೋಟೋ. ಲೈಟಿನ ಸ್ವಲ್ಪ ಬೆಳಕು ಬೀಳ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸೊ ಇದು ಹೀಗಿದೆ ನನ್ನ ಪುಟ್ಟದಾದ ಚೊಕ್ಕದಾಗಿರುವಂತಹ ಮನೆ. ಸೊ ನಾನಿವತ್ತು ನಮ್ಮ ಡ್ಯಾಡಿಗೆ ರಾಗಿ ಬಾಲ್ಸ್ ಮಾಡಿಕೊಡ್ಬೇಕು ಅಂತ ಈಗಾಗಲೇ ನೀರಿಗೆ ಇಟ್ಟಿದ್ದೀನಿ. ಹೆಸರು ಅಂತಂತಾರೆ, ಹೆಸರಿಗೆ ಇಟ್ಟಿದ್ದೀನಿ. ಹೀಗಾಗಿ ನಾ that means water boil ಆಗ್ತಾ ಇದೆ. ಇದಕ್ಕೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ನಾನು ಬಳಸ್ತಾ ಇದ್ದೀನಿ. ಯಾಕಂದರೆ ನಮ್ಮ ಡ್ಯಾಡಿಗೆ he's a diabetic patient. So ಅವರಿಗೆ ನಾನು ಒಂದು special ingredient which is very healthy ಅದನ್ನು ನಾನು ಬಳಸ್ತಾ ಇದ್ದೀನಿ. ಅದೇನು ಅಂದರೆ ಒಂದು ಕಾಲು ಸ್ಪೂನಷ್ಟು ಮೆಣಸಿನ ಪುಡಿ, ಪೆಪ್ಪರ್ ಪೌಡರ್ ಕಾಲು ಸ್ಪೂನಷ್ಟು. ಇದು ತುಂಬಾ ಹೆಲ್ದಿ ಹಾಗೂ ಅವರ ಹೆಲ್ತ್ಗೂ ಕೂಡ ತುಂಬ ಒಳ್ಳೆ ಕೆಲಸ ಮಾಡುವಂಥದ್ದು. ನಮ್ಮ ಮನೆಯಲ್ಲಿ ನಾನು ಎಸ್ಪೆಷಲಿ ನಾನು ಮುದ್ದೆ ಮಾಡೋಕ್ಕೆ ಬಂದಾಗ ನಾನು ಸ್ವಲ್ಪ ಒಂದು ಒಂದು ಟೂ ಡ್ರಾಪ್ಸಷ್ಟು ಆಯಿಲ್ ಹಾಕ್ತೀನಿ. ಈಗ ನಾನು ಆಯಿಲ್ ಹಾಕ್ತಾ ಇದ್ದೀನಿ ನೋಡಿರಿ. ಈಗ ಇದು ಬಾಯ್ಲ್ ಆಗಿದ್ದನ್ನು ನೀವು ನೋಡಿದ್ರಿ. ಈಗ ನಾನು ಸ್ವಲ್ಪ ಫ್ಲೇಮ್ಸ್ ಕಡಿಮೆ ಮಾಡ್ಕೊಂಡಿದ್ದೀನಿ. ಈಗ ನಾನು ಕೋಲ್ಡ್ ವಾಟರಲ್ಲಿ ರಾಗಿ ಹಿಟ್ಟನ್ನು ಒಂದು ಅರ್ಧ ಸ್ಪೂನಷ್ಟು ಹಾಕಿ ಇದರಲ್ಲಿ ನಾನು ಮಿಕ್ಸಪ್ ಮಾಡ್ಕೊಂಡಿದ್ದೀನಿ. ಟೇಕ್ ಕೇರ್, ಒಂದು ಲಂಪ್ಸ್ ಇರಬಾರ್ದು. ಮಿಕ್ಸಪ್ ಮಾಡ್ಕೊಂಡು ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಎಸ್, ಈಗ ಇದು ಚೆನ್ನಾಗಿ ಕುದಿಬೇಕು. ಇದೆಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿ ನಮ್ಮ ರಾಗಿ ಬಾಲ್ಸ್ ಬರುತ್ತೆ. ತುಂಬ ಪರ್ಫೆಕ್ಟ್ ಆಗಿರುವಂಥ ರಾಗಿ ಬಾಲ್ಸ್ ಬಂದ್ಬಿಡುತ್ತೆ. ನೋಡಿ ಯಾವ ರೀತಿ ಇದು ಕುದೀತಾ ಇದೆ. ಚೆನ್ನಾಗಿ ಕುದಿಬೇಕು. ಇದು ಕುದಿದೇ ಹೋದರೆ ನಾವೇನು ಮುದ್ದೆ ಮಾಡ್ತಾ ಇದೀವಲ್ಲ ರಾಗಿ ಮುದ್ದೆ, ಅದು ಚೆನ್ನಾಗಿ ಆಗಲ್ಲ. ಏನೊಂಥರ ಹಸಿ ಪಸಿ ಅಂತ ಅನ್ಸ್ಬಿಡುತ್ತೆ, ಹಸಿ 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 ಅನ್ಸ್ಬಿಡುತ್ತೆ, ಮತ್ತು ಹೊಟ್ಟೆ ನೋವು ಬರುವಂಥ ಚಾನ್ಸ್ ಇರುತ್ತೆ. ಇದು ಚೆನ್ನಾಗಿ ಕುದಿಬೇಕು. ಓಕೆ, ಸ್ವಲ್ಪ ಸ್ವಲ್ಪವಾಗಿ ನಾನು ರಾಗಿ ಹಿಟ್ಟನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ಈ ರೀತಿ ನಾವು ಸ್ಟಿರಿಂಗ್ ಮಾಡ್ಕೊಳ್ತಾನೇ ಇರಬೇಕು. ನೋಡ್ಕೊಂಡು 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 ರಾಗಿ ಹಿಟ್ಟು ಹಾಕಬೇಕು. ಎಕ್ದಮ್ ಜಾಸ್ತಿನೇ ಹಾಕ್ಬಿಡ್ಬಾರ್ದು. ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗ್ಬೇಕು. ಓಕೆ, ಇದೇನು ಸೌಟ್ ಇಟ್ಕೊಂಡಿದ್ದೀರಲ್ಲ ಅಂತ ಯೋಚನೆ ಮಾಡ್ಬೋದು. ಎಸ್, ನಾನು ನಾನು that means ನಾನು ಮುದ್ದೆ ಮಾಡಬೇಕಾದ್ರೆ ನಾನು ಸೌಟಲ್ಲೇ ಮಾಡೋದು. ಈ ಟೈಮಲ್ಲಿ ನೋಡ್ಕೋಬೇಕು, ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕೆಳಗೆ ನಾವೇನೋ ಫ್ಲೇಮ್ಸ್ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ಬಿಡ್ಬೇಕು. ನಿಮಗೆ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ. ಈಗ ನನಗೆ ಇದಕ್ಕೆ ಇನ್ನು ಸ್ವಲ್ಪ ಹಿಟ್ಟು ಬೇಕು, ನಾನು ಸ್ವಲ್ಪ ಹಿಟ್ಟು ಹಾಕೋತೀನಿ ನೋಡಿ.
ಎಸ್, ಚೆನ್ನಾಗಿ ಇದನ್ನ ನೀವು ಹೀಗೇ ಬೀಟ್ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ವೇಳೆ ಏನಾದರೂ ಈ ರೀತಿ ಮಾಡೋದ್ರಿಂದ ಒಂದು ವೇಳೆ ಗಂಟುಗಳೇನಾದರೂ ಇದ್ದರೆ ಅದೆಲ್ಲ ಹೊರಟು ಹೋಗ್ಬಿಡುತ್ತೆ. ಚೆನ್ನಾಗಿ ನೋಡಿ ಈ ರೀತಿ ಬೀಟ್ ಮಾಡ್ಕೊಳ್ತಾ ಹೋಗಬೇಕು. ನಾನು ಸೌಟಲ್ಲೇ ಮಾಡೋದು ಫ್ರೆಂಡ್ಸ್. ಈ ರೀತಿ ಚುಂಚುಗ ಅಂತಂತಾರೆ, ಚುಂಚುಗದಲ್ಲಿ ನಾನು ರಾಗಿ ಮುದ್ದೆ ಮಾಡೋದು ಮನೇಲಿ. ನನಗೆ ಮುದ್ದೆ ಕೋಲಿಂದ ಮಾಡೋಕ್ಕೆ ಬರಲ್ಲ, ಮಾಡ್ಬೋದು ಬಟ್ ನನಗೆ ಅಷ್ಟೊಂದು ಅಭ್ಯಾಸ ಇಲ್ಲ ಅದು. ನನಗೆ ಹೀಗೆ ಮಾಡಿ ಅಭ್ಯಾಸ. ನೋಡಿ, ನಮಗೆ ಹಿಟ್ಟಿನ ವೈಟ್ ಅಂಶ ಏನಿದೆ ಅದು ಎಲ್ಲೆಲ್ಲೂ ಕಾಣಬಾರ್ದು. ಅಷ್ಟು ಚೆನ್ನಾಗಿ ನಾವು ಇದನ್ನ ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು, ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಎಸ್, ಈಗ ಆಲ್ಮೋಸ್ಟ್ ಒಂದೊಂದು ನನಗೆ ಗಂಟು ರೀತಿ ಕಾಣ್ತಾ ಇಲ್ಲ. ಫುಲ್ಲು ಹಸಿ ಹಿಟ್ಟು ಏನಿದೆ ವೈಟ್ ಹಿಟ್ಟು, ಅದು ವೈಟ್ ಅಂಶ ಎಲ್ಲೂ ಕಾಣ್ತಾ ಇಲ್ಲ, ನೀವು ನೋಡ್ತಾ ಇರ್ಬೋದು. ಕಂಡ್ರು ಕೂಡ ಈ ರೀತಿ ಮತ್ತೆ ಬೀಟ್ ಮಾಡ್ಕೊಂಬಿಡಿ. ಓಕೆ, ಈಗ ಇದನ್ನ ಸಿಮ್ಮಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ಈ ಈ ಚುಂಚುಕದಲ್ಲಿ ಇದೆಯಲ್ಲ ಚಮಚದಲ್ಲಿ, ಅದನ್ನು ನಾನು ತಗೊಳ್ತಾ ಇದ್ದೀನಿ. ಈಗ ನಾನು ಪ್ಲೇಟ್ ಮುಚ್ಕೋತಾ ಇದ್ದೀನಿ. ಇದೊಂದು ಎರಡು ನಿಮಿಷಗಳ ಕಾಲ ಸಿಮ್ಮಲ್ಲಿ ಹಾಗೆ ಬೇಯ್ಕೊಂಡ್ಬಿಡ್ಬೇಕು. ಈಗ ಎರಡು ನಿಮಿಷ ಆಗಿದೆ ನೋಡಿ, ಯಾವ ರೀತಿ ಈ ರೀತಿ ಹೊಗೆ ಬರಬೇಕು, ಅವಾಗ ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ ಅರ್ಥ. ಈಗ ನಾನು ರಾಗಿ ಮುದ್ದೆನ ಕಟ್ಕೋತಾ ಇದ್ದೀನಿ. ಫಸ್ಟು ನೀವು ಈ ಸೌಟಿನ ಏನಿದೆ ಇದನ್ನ ಸ್ವಲ್ಪ ನೀರು ಮಾಡ್ಕೊಂಡ್ಬಿಡ್ಬೇಕು. ಈ ರೀತಿ ಹತ್ಕೊಂಡ್ಬಿಡ್ಬೇಕು ನೀರಲ್ಲಿ. ಹತ್ಕೊಂಡ್ಬಿಟ್ಟು ರಾಗಿ ಮುದ್ದೆನ ಪಾತ್ರೆನ ತಕ್ಕೊಂಡ್ಬಿಡ್ಬೇಕು. ತಕ್ಕೊಂಡು ಈ ರೀತಿ ಪ್ಲೇಟ್ ತಗೊಂಡು ಪ್ಲೇಟಿಗೆ ನೀವು ಸ್ವಲ್ಪ ಸ್ವಲ್ಪ ವಾಟರ್ ಗ್ರೀಸಿಂಗ್ ಮಾಡಿಕೊಂಡು ಹಾಕೋಬೇಕು. ಸ್ವಲ್ಪ ಕೈನ ನೀರು ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ಸುಡುವಂಥ ಚಾನ್ಸ್ ಇರುತ್ತೆ, ಬಿಸಿ ಬಿಸಿ ಇರುತ್ತಲ್ಲ. ನಾನು ಮಾಡುವಂತಹ ರಾಗಿ ಮುದ್ದೆ ನಮ್ಮ ಮಮ್ಮಿ ಬಿಟ್ಟರೆ ನಾನೇ ಚೆನ್ನಾಗಿ ಮಾಡೋದು ಅಂತ ಅಂತಾರೆ ನಮ್ಮ ಫ್ಯಾಮಿಲೀಲಿ. ಚೆಂದ ಅಷ್ಟು ಪರ್ಫೆಕ್ಟಾಗಿ ನಾನು ಮಾಡ್ತೀನಿ ನೋಡಿ. ತುಂಬ ಗಟ್ಟಿ ಇರಲ್ಲ, ತುಂಬ ಮೆದು ಇರಲ್ಲ, ಪರ್ಫೆಕ್ಟಾಗಿ ಮಲ್ಲಿಗೆ ಇಡ್ಲಿ ಅಂತ ಏನಂತಾರಲ್ಲ ಆ ರೀತಿ ಇರುತ್ತೆ ನೋಡಿ. ಓಕೆ, ಈಗ ಆಲ್ಮೋಸ್ಟ್ ಎರಡು ಈ ಸೈಜ್ನ ಒಂದು ಎರಡು ರಾಗಿ ಮುದ್ದೆ ಅಷ್ಟು ನಾನು ರೆಡಿ ಮಾಡಿದ್ದೀನಿ. ಈಗ ಡ್ಯಾಡಿಗೆ ಸರ್ವ್ ಮಾಡಿ ಬಂದ್ಬಿಡ್ತೀನಿ. ಇದಕ್ಕೆ ಏನು ಕಾಂಬಿನೇಷನ್ ಅಂತಂದರೆ ಚಟ್ನಿ. ನೋಡಿ, ರಾಗಿ ಮುದ್ದೆ ಜೊತೆಯಲ್ಲಿ ನಾನು ಆ ಚಟ್ನಿನೂ ಕೂಡ ಸರ್ವ್ ಮಾಡಿದ್ದೀನಿ ಡ್ಯಾಡಿಗೆ. ಇದನ್ನ ನೆಂಚ್ಕೊಂಡು ಹೋಗ್ಬೋದು ಅಥವಾ ಹಚ್ಕೊಂಡು ತಿನ್ಬೋದು. ತಿಳಿ ಸ ರಸಮ್ ಕೂಡ ಸರ್ವ್ ಮಾಡಿದ್ದೀನಿ. ಅವ್ರಿಷ್ಟ, ಅವ್ರ ಪ್ರಕಾರ ಅವ್ರು ಏನು ಬೇಕಾದ್ರೂ ಹಚ್ಕೊಂಡು ತಿನ್ಬೋದು. ತುಂಬ ಸೂಪರ್ವಾಗಿರೋ ಕಾಂಬಿನೇಷನ್ ಆಗುತ್ತೆ ಇವೆರಡರಿಂದ. ಸೊ ರಾಗಿ ಮುದ್ದೆ ರೆಸಿಪಿ ನಿಮಗೆ ಹೋಪ್ ಇಷ್ಟ ಆಯಿತು. ನಾನು ಮಾಡಿದ ಸ್ಟೆಪ್ಸ್ ಚೆನ್ನಾಗಿ ಅನಿಸ್ತು ನಿಮಗೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸೋದನ್ನು ಮರಿಬೇಡಿ. ಆ್ಯಂಡ್ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ. So this is this supper is ready for my father. ಅವರು ಒಂದೇ ರಾಗಿ ಮುದ್ದೆ ತಿನ್ನೋದು. ರಾತ್ ನೈಟ್ ಟೈಮ್ ಅವ್ರು ಜಾಸ್ತಿ ಊಟ ಮಾಡಲ್ಲ. ಸೊ ಈ ರಾಗಿ ಮುದ್ದೆ ಊಟ ರೆಡಿ. ನೋಡ್ಕೊಂಬಂದ್ರಲ್ಲ ಯಾವ ರೀತಿ ಇತ್ತು ನನ್ನ ಪುಟ್ಟ ಮನೆ ಅಂತ. ನನ್ನ ಈ ಹೊಸ ಮನೆ ನಿಮ್ಗೆ ಇಷ್ಟ ಆಯ್ತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಹಾಗೂ ಇವತ್ತಿನ ನನ್ನ ರೆಸಿಪಿ ನಿಮ್ಗೆ ಹೇಗೆ ಅನಿಸ್ತು ಅಂತ ಕೂಡ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನು ಮರಿಬೇಡಿ. ನನ್ನ ಚಾನಲ್ Lekha Priya's Multi purpose channel, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಪ್ಲೀಸ್ ಪ್ಲೀಸ್ ನನ್ನ ವ್ಲಾಗ್ನ, that means ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Take care, bye, love you all.